ಎಲ್ರಿಗೂ ನಮಸ್ಕಾರ ರೀ. ನಾವೀಗ ಏನು ಮಾಡಕತ್ತೀವಿ ಅಂತಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ karindi ಮಾಡಕತ್ತೀವಿ. Karindi ಅಂತಂದ್ರೆ ಇದು ನಾವು ಪಲ್ಯ ಜೊತೆನೂ ಹಚ್ಕೊಂಡು ತಿನ್ಬೋದು, ಅನ್ನದ ಜೊತೆ ಹಚ್ಕೊಂಡು ತಿನ್ಬೋದು, ಎಲ್ಲದಕ್ಕೂ ಮಸ್ತ್ ಟೇಸ್ಟ್ ಕೊಡ್ತೈತಿ. ಇಲ್ಲಿ ಗಜ್ಜರಿ ಮತ್ತು ಸೌತೆಕಾಯಿ ಮೇನ್ ಇಂಗ್ರೀಡಿಯೆಂಟ್ಸ್. ಅವನ್ನ ನಾವು ನೀರಾಗ ಹಾಕಿ ತೊಳಿಲಿಕ್ಕೆ ಅಂತ ಇಟ್ಟಿದ್ವಿ. ಹಾಗೆ ನಾವಿಲ್ಲೇ ಹಸಿ ಖಾರ ಮಾಡಕತ್ತೀವಿ. ಅದನ್ನು ಮಾಡಲಿಕ್ಕೆ ಹಸಿ ಖಾರ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂಚೂರು ಉಪ್ಪು ಇದನ್ನೆಲ್ಲನೂ ಹಾಕಿ ಸಣ್ಣಗೆ ಮಿಕ್ಸಿ ಮಾಡಿಕೊಂಡು ಎತ್ತಿಟ್ಕೋಬೇಕು. ಆಮೇಲೆ ನಾವೇನು ಇದನ್ನು ತೊಗೊಂಡಿದ್ವಲ್ಲ ಸೌತೆಕಾಯಿ ಮತ್ತು ಗಜ್ಜರಿ ಅವನ್ನೆಲ್ಲನೂ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು. ಇಲ್ಲಿ ಸೌತೆಕಾಯಿ, ಆಮೇಲೆ ಶೇಂಗಾ, ಹೆಸರು ಕಾಳು, ಗಜ್ಜರಿ ಮತ್ತು ಕಡಲೆಕಾಳು ತೊಗೊಂಡಿದ್ದೆ. ಇಲ್ಲಿ ನಾವು ಎಲ್ಲನೂ ಹಸಿದನ್ನು ತೊಗೋಬೇಕಾಕೈತಿ. ಹಾಗೆ ಉಳ್ಳಾಗಡ್ಡಿ, ಕರ್ಬೇವಿನ ಕೊತ್ತಂಬರಿ ಇವನ್ನೆಲ್ಲನೂ ಯೂಸ್ ಮಾಡೋ ಹಾಗಿಲ್ಲ. ಇಲ್ಲಿ ನಾವು ಅಗಸಿ ತೊಗೊಂಡಿದ್ವಿ ಒಂದು ಮುಟ್ಗಿಯಷ್ಟು. ಆಮೇಲೆ ಗುರಳ್ಳು ತೊಗೊಂಡಿವಿ, ಅದು ಸೇಮ್ ಒಂದು ಮುಟ್ಗಿಯಷ್ಟು. ಅವನಷ್ಟನ್ನು ತೊಗೊಂಡು ನಾವು ಸಣ್ಣಗೆ ಪೇಸ್ಟ್ ಆಗೋ ಥರ ಮಾಡಿಟ್ಕೋಬೇಕು. ನೋಡಿ, ಈ ಥರ ಪೌಡ್ರ್ ಆಗಬೇಕು, ಪೂರ ಕೈಗೆ ಸಾಫ್ಟಾಗಿ ಹತ್ತಬೇಕು, ಪೌಡ್ರ್ ಥರ ಆಗಬೇಕು. ಆಮೇಲೆ ಇಲ್ಲಿ ನಾವೇನು ಹೆಚ್ಚಿಟ್ಕೊಂಡಿದ್ವಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಜಾಸ್ತಿ ಅಲ್ಲ, ಸ್ವಲ್ಪ ಹಾಕಬೇಕು. ಉಪ್ಪು ಜಾಸ್ತಿ ಆದರೆ ತಿನ್ನೋಕೆ ಆಗಲ್ಲ, ಅದಕ್ಕೆ ಉಪ್ಪನ್ನು ಸ್ವಲ್ಪ ಕಡಿಮೆ ಹಾಕಬೇಕು. ಹಾಗೆ ನಾವು ಏನು ಹಸಿ ಖಾರ ಮಾಡಿಟ್ಕೊಂಡಿದ್ವಲ್ಲ ಅದನ್ನೂ ಇದಕ್ಕೆ ಹಾಕೋಬೇಕು. ಹಾಗೆ ಪೌಡ್ರನ್ನು ಮಾಡಿಟ್ಕೊಂಡಿದ್ವಿ, ಅದನ್ನೂ ಅದಕ್ಕೆ ಹಾಕಬೇಕು. ಇಲ್ಲಿ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ, ಸ್ವಲ್ಪ ನೀರು ಹಾಕಿ ಇಟ್ಕೋಬೇಕು. ನೋಡಿ, ನಾ ಯಾವ ಥರ ಕಲಿಸ್ತೀನಿ ಅದೇ ರೀತಿ ಮಾಡಬೇಕಾಕೈತಿ. ನೋಡಿ, ಸ್ಲೋಲಿ ಸ್ಲೋಲಿಯಾಗಿ ಮಾಡಬೇಕು. ಇದನ್ನು ಹುಳಿ ಯಾರು ಇಷ್ಟಪಡ್ತಾರೆ ಅವರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಇದು ಹುಳಿ ಅಂಶ ಬಿಡುತ್ತೆ. ಮುಂದೆ ವಿಡಿಯೋ ನೋಡಿ ಹೇಳ್ತೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕಬೇಕಾಕೈತಿ. ಅರಿಶಿನ ಹಾಕಿ ಸ್ವಲ್ಪ ಇದನ್ನು ಬಾಟ್ಲೊಳಗೆ ತುಂಬಿಡಬೇಕು. ಯಾವ ಬಾಟ್ಲು? ಪ್ಲ್ಯಾಸ್ಟಿಕ್ ಬಾಟ್ಲೊಳಗೆ ತುಂಬಿ ಒಂದು ಅರ್ಬಿ ಕಟ್ಟಿ ಬಿಸಿಲಲ್ಲಿ ಇಡಬೇಕು. ಎಷ್ಟು ದಿನ? 3 ದಿನ ಇಡಬೇಕಾಕೈತಿ. ಒಂದಿನ 2 ದಿನ ಇಟ್ಟರೆ ಅದು ಜಾಸ್ತಿ ಹುಳಿ ಅನ್ಸಂಗಿಲ್ಲ. 3 ದಿನ ಕಂಪಲ್ಸರಿ ಇಡಬೇಕು. ನೀವು ಕೂಡ ಮಾಡಿ ನೋಡಿ, ಮಸ್ತ್ ಟೇಸ್ಟ್ ಆಗಿರ್ತೈತಿ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ. Thank you.